ಫಲಾನುಭವಿಗಳಿಗೆ ವಂಚನೆಯಾಗಿದೆ ಎಂದು ಆರೋಪಿಸಿ ಆರ್‌ಟಿಐ ಕಾರ್ಯಕರ್ತ ಏಕಾಂಗಿಯಾಗಿ ಪ್ರತಿಭಟನೆ ನಡೆಸಿದರು. Hassan ನಗರದ ಇಂಡಿಯಾನ ಆಸ್ಪತ್ರೆಯಲ್ಲಿ ಪಿಪಿಎಲ್ ಕಾರ್ಡ್ ಹೊಂದಿರುವ ರೋಗಿಗಳಿಗೆ AB-ARK ಯೋಜನೆಯಡಿಯಲ್ಲಿ ಉಚಿತ ಚಿಕಿತ್ಸೆ ನೀಡುವ ಬದಲು ಇನ್ನೂರ ಇಪ್ಪತ್ನಾಲ್ಕು ರೋಗಿಗಳ ಬಳಿ ಲಕ್ಷಾಂತರ ಹಣ ವಸೂಲಿ ಮಾಡಿ ಚಿಕಿತ್ಸೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಆರ್‌ಟಿಐ ಕಾರ್ಯಕರ್ತ ಸತೀಶ್ ಏಕಾಂಗಿಯಾಗಿ ಹೋರಾಟ ನಡೆಸಿದರು. ಕಳೆದ ಕೆಲ ತಿಂಗಳ ಹಿಂದೆ ತಾಲೂಕು ಆರೋಗ್ಯ ಅಧಿಕಾರಿ ವಿಜಯ್ ಗೊರೂರು ತನಿಖೆ ನಡೆಸಿ ವರದಿ ಸಲ್ಲಿಸಿದ್ದು, ವರದಿಯಲ್ಲಿ ಅವ್ಯವಹಾರ ಬೆಳಕಿಗೆ ಬಂದಿದ್ದರೂ ಇದುವರೆಗೆ ಆಸ್ಪತ್ರೆ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರ್‌ಟಿಐ ಕಾರ್ಯಕರ್ತ ಸತೀಶ್ ಆರೋಪಿಸಿದ್ದು, ಇಂಡಿಯಾನ ಆಸ್ಪತ್ರೆಗೆ ನೀಡಿರುವ ಪರವಾನಗಿಯನ್ನ ರದ್ದುಗೊಳಿಸಿ ಫಲಾನುಭವಿಗಳ ಹಣ ಹಿಂದಿರುಗಿಸಬೇಕು ಎಂದು ಆಗ್ರಹಿಸಿದರು.
ಸರ್, ಇದು ಹಾಸನದಲ್ಲಿ ಇರೋ ಇಂಡಿಯನ್ ಹಾಸ್ಪಿಟ್ಲು. ಈ ಹಾಸ್ಪಿಟ್ಲ್ನಲ್ಲಿ ಎ ಬಿ ಆರ್ ಕೆ ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಇನ್ನೂರ ಇಪ್ಪತ್ತೆಂಟು ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಎ ಬಿ ಆರ್ ಕೆನಲ್ಲಿ ಫ್ರೀ ಟ್ರೀಟ್ಮೆಂಟ್ ಆಗಬೇಕು. ಆಪ್ರೇಷನ್ಸು ಕೆಲವೊಂದು ಸುಮಾರು ಮುನ್ನೂ ಮೂರು ಸಾವಿರದ ಐವತ್ತೊಂಬತ್ತು ಟ್ರೀಟ್ಮೆಂಟ್ಗೇನೋ ಫ್ರೀ ಇದೆ. ಸೊ ಇಲ್ಲಿ ಇನ್ನೂರ ಇಪ್ಪತ್ತೆಂಟು ಜನಕ್ಕೆ ಸರ್ಕಾರದಿಂದ ಕ್ಲೈಮ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಟ್ಟಿರೋದಕ್ಕೆ ಇವ್ ಇವರು ಮಿನಿಮಮ್ ಏನಿಲ್ಲ ಅಂದ್ರೆ ಒಬ್ಬೊಬ್ಬ ಪೇಷೆಂಟ್ ಹತ್ರ ಲಕ್ಷ ಲಕ್ಷ ಇಸ್ಕೊಂಡವ್ರೆ. ಅಂದಾಜು ಇನ್ನೂರ ಇಪ್ಪತ್ತೆಂಟು ಜನಕ್ಕೆ ಒಬ್ಬೊಬ್ಬರ ಹತ್ರ ಒಂದು ಲಕ್ಷ ಅವರೇಜು ಮಿನಿಮಮ್ ಅಷ್ಟು ಇಸ್ಕೊಂಡವ್ರೆ. ಕೆಲವ್ರ ಹತ್ರ ಎಪ್ಪತ್ತು ಸಾವಿರ, ಕೆಲವ್ರ ಹತ್ರ ಒಂದು ಇಪ್ಪತ್ತು ಈ ಥರ. ಇದನ್ನು ಎನ್ ಕಂಪ್ಲೇಂಟ್ ಮಾಡಿದ್ದೆ ನಮ್ಮ ಡಿ ಎಚ್ ಒ ಅವ್ರಿಗೆ. ಇದನ್ನು ಎನ್ಕ್ವೈರಿ ಮಾಡಿದರು ನಮ್ಮ Hassan ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಮತ್ತು Hassan ಟಿ ಎಚ್ ಒ ಆಗಿರೋ ಇವರು ವಿಜಯ್ ಗೊರೂರವರು. ಅವರು ಎನ್ಕ್ವೈರಿ ಮಾಡಿ ಅವರು ರಿಪೋರ್ಟ್ ಕೊಟ್ಟವ್ರೆ. ರಿಪೋರ್ಟ್ನಲ್ಲಿ ಪ್ರೂವ್ ಆಗಿದೆ, ಮೇಲ್ನೋಟಕ್ಕೆ ಸಾಬೀತಾಗಿದೆ, ಇದಕ್ಕೆ ಮುಂದಿನ ಕ್ರಮಕ್ಕಾಗಿ ಅಂತ ಡಿ ಎಚ್ ಒ ಕಳಿಸೋರೆ. ಈ ಥರ ಕಳಿಸಿದ್ರು. ಸುಮಾರು ಒಂದು ಎರಡು ತಿಂಗಳ ಮೇಲಾಗಿದೆ. ಇದುವರೆಗೂ ಇಂಡಿಯನ್ ಹಾಸ್ಪಿಟ್ಲ್ ಮೇಲೆ ಯಾವುದೇ ಕ್ರಮ ತೊಗೊಂಡಿಲ್ಲ. ನಾನೀಗ ನನ್ನ ಏನಂದರೆ ಒತ್ತಾಯ, ಇಂಡಿಯನ್ ಹಾಸ್ಪಿಟ್ಲನ್ನ ಸೀಸ್ ಮಾಡಬೇಕು. ಇವ್ರು ಏನು ಇನ್ನೂರ ಇಪ್ಪತ್ತೆಂಟು ಜನದ ಹತ್ರ ಹಣ ತೊಗೊಂಡವ್ರೆ ಅವರಿಗೆಲ್ಲ ರೀಫಂಡ್ ಮಾಡಿಸ್ಬೇಕು. ಫಸ್ಟು ಇಂಡಿಯನ್ ಹಾಸ್ಪಿಟ್ಲ್ ಸೀಸ್ ಆಗಬೇಕು. ಇದೇ ಥರ ಹಾಸನದಲ್ಲಿ ಸುಮಾರು ಆಸ್ಪತ್ರೆ ಇದೆ. ಇದೊಂದು ಆಸ್ಪತ್ರೆ ಮೇಲೆ ಕ್ರಮ ತೊಗೊಂಡ್ರೆ ಬೇರೆ ಆಸ್ಪತ್ರೆಗಳು ಬುದ್ಧಿ ಕಲಿತವೆ. ಜನಗಳ ಹತ್ರ ವಸೂಲಿ ಮಾಡೋದು ನಿಲ್ಲಬೇಕು. ಬಡ ಜನಗಳು ಪಾಪ ಎಷ್ಟೋ ಜನ ಅವರ ಆಪ್ರೇಷನ್ಗೆ ಹೆಂಡ್ತಿ ತಾಲಿ ಅಡೆ ಇಟ್ಬಿಟ್ಟು ತಂದವ್ರೆ, ಬಡ್ಡಿಗೆ ತಂದವ್ರೆ. ನನ್ನ ಫ್ರೆಂಡ್ ಚಂದ್ರಶೇಖರ್ ಅಂತ, ಇವರು ಹಾರ್ಟ್ ಅಟ್ಯಾಕ್ ಆಗಿದೆ, ಕರ್ಕೊಂಡೋಗಿ ಐ ಎರಡೇ ನಿಮಿಷ ನೀವು ಬದುಕೋದೇ ಇಲ್ಲ, ಅರ್ಧ ಗಂಟೆ ಆಪ್ರೇಷನ್ ಆಗಿಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ? ಹೆಂಡ್ತಿ ತಾಲಿ ತಗೊಂಡೋಗಿ ತಾಲಿ ಚೈನ್ ಅಡೆ ಇಟ್ಟರು, ತಂದು ಕೊಟ್ಟರು. ಅದು ಎಪ್ಪತ್ತೆಂಟು ಸಾವಿರ ಆಗಿದೆ ಅವ್ರದ್ದು. ಒಂದು ರೂಪಾಯಿ ವಾಪಸ್ ಕೊಟ್ಟಿಲ್ಲ. ಎ ಬಿ ಆರ್ ಕೆ ತುಂಬ ಹಾಸ್ಪಿಟ್ಲ್ ಇದೆ ಹಾಸನದಲ್ಲಿ, ಮಂಗಳ, ಎಸ್ ಎಸ್ ಎಮ್ಮು, ಇನ್ನು ಹೇಮಾವತಿ, ಇನ್ನು ನಾಗೇಶ್ ಹಾಸ್ಪಿಟ್ಲ್ ಸುಮಾರು ಟೈಅಪ್ ಆಗವೆ. ಅದರಲ್ಲಿ ಫಸ್ಟು ಇಂಡಿಯನ್ ಹಾಸ್ಪಿಟ್ಲ್ ಮೇಲೆ ಕ್ರಮ ಆದರೆ ಇನ್ನು ಮಿಕ್ಕ ಆಸ್ಪತ್ರೆ ಎಚ್ ಆಯುಷ್ಮಾನ್ ಕಾರ್ಡ್ ಇದ್ದವರಿಗೆ ಎಲ್ಲೂ ಕೊಡಲ್ಲ. ಸುಮ್ಮನೆ ಯೋಜನೆಗಳು ಅಷ್ಟೇ ನೆಪ ಮಾತ್ರಕ್ಕೆ ಬಡ ರೋಗಿಗಳನ್ನ ಹೀರ್ತಾವೆ ರಕ್ತ ಹಾಸನದಲ್ಲಿ. ಅದು ಹಾಸನದಲ್ಲಿ ಅಲ್ಲೊಂದು ಎರಡು ರೋಡ್ ಇದೆ, ಎಲ್ಲ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗಳೇ. ಜನ ಹೋದರೆ ಆಯಿತು, ಮುಗೀತು ಕತೆ, ಅವ್ರ ಜೀವ ಹೊರಗಡೆ ಬರಲ್ಲ, ಹೋಗಿ ಅಡ್ಮಿಟ್ ಮಾಡ್ಕೋತಾರೆ. ಮೊನ್ನೆ ಒಂದು ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲ್ ಹಿಂಗೆ ಆಗಿದೆ, ಕಿಡ್ನಿ ಸ್ಟೋನಿಗೆ ಹೋದರು. ಕಿಡ್ನಿ ಸ್ಟೋನ್ಗೆ ಆಪ್ರೇಷನ್ ಮಾಡೋರು ಬ್ರೈನ್ ಸ್ಟ್ರೋಕು, ಇವರು ಆಪ್ರೇಷನ್ ಮಾಡಿದ್ಮೇಲೆ ಬ್ರೈನ್ ಸ್ಟ್ರೋಕ್ ಆಗಿದೆ, ಇಲ್ಲ ಆಗಲ್ಲ ಅಂತ ಕಳಿಸಿರು ಬೆಂಗಳೂರಿಗೆ. I M S spot ಮುಗಿದೋಯ್ತು. ಕಿಡ್ನಿ ಸ್ಟೋನ್ಗೆ ಹೋದವರು ಆ ಯಮ್ಮನ ಜೀವನನೇ ಮುಗಿಸಿದ್ರು ಸರ್. ನಾನು ಇದು ಕಂಪ್ಲೇಂಟ್ ಮಾಡಿ ಆಲ್ರೆಡಿ ಒಂದು ಐದು ತಿಂಗಳಾಗಿತ್ತು. ಎನ್ಕ್ವೈರಿ ಮುಗಿದು ಮೂರನೇ ತಿಂಗಳಲ್ಲಿ ಇಲ್ಲ, ನನಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ನಾನು ಆರ್ ಟಿ ಐನಲ್ಲೇ ತೊಗೊಂಡೆ. ಇದು ಆರ್ ಟಿ ಐನಲ್ಲಿ ತೊಗೊಂಡು ಇದು ಅದ್ರ ಬೇಸ್ ಮೇಲೆ ನಾನು ಅದ್ರ ಮೇಲೆ ಕ್ರಮ ತೊಗೊಳ್ಳಿ ಅಂತ ಹೇಳಿದೆ. ಇದುವರೆಗೂ ಕ್ರಮ ತೊಗೊಂಡಿಲ್ಲ. ತೊಗೋತೀವಿ ಅಂತಾರೆ, ಇನ್ನೂ ಕ್ರಮ ತೊಗೊಂಡಿಲ್ಲ. ಒಂದು ಸರಿ ಎನ್ಕ್ವೈರಿ ಮುಗಿದಿದೆ, ಮತ್ತೆ ಎನ್ಕ್ವೈರಿಗೆ ಎ ಬಿ ಆರ್ ಕೆ ಡಿಪಾರ್ಟ್ಮೆಂಟಿಗೆ ಹಾಕ್ತಾರೆ. ಎನ್ಕ್ವೈರಿ ಮಾಡಿ ಮೂರು ತಿಂಗಳಾಗಿದೆ. ನಮ್ಮ ಇವರು ಹಾಸನ ಟಿ ಎಚ್ ವಿರು ವಿಜಯ್ ಗೊರವರೇ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಟ್ಟವ್ರೆ. ಎನ್ಕ್ವೈರಿ ಮಾಡಿ ಒಂದು ಸರಿ ರಿಪೋರ್ಟ್ ಕೊಟ್ಮೇಲೆ ಮತ್ತೆ ಎನ್ಕ್ವೈರಿಗೆ ಹೆಂಗೆ ಹಾಕ್ತಾರೆ ಇವರು? ಮತ್ತೆ ಎನ್ಕ್ವೈರಿಯಲ್ಲಿ ಹಪ್ತಲ್ಲಿ ಆಲ್ರೆಡಿ ಮೂರು ತಿಂಗಳು ತಳ್ಳಿದರು. ನನಗೆ ಇದುವರೆಗೂ ಒಂದು ನೋಟಿಸ್ ಕೊಟ್ಟಿಲ್ಲ. ಕೇಳಿದರೆ ಎನ್ಕ್ವೈರಿ ಮಾಡ್ತೀವಿ, ಸ್ಟೇಟಿಗೆ ಕಳಿಸ್ತೀವಿ, ಅದು ಅದೇನೋ ಲೀಗಲ್ ಪ್ರೊಸೀಜರ್ ಮಾಡಬೇಕು, ಅವರೇ ಇಂಡಿಪೆಂಡೆಂಟ್ ಕಂಪ್ಲೇಂಟ್ ಕೊಡಬೇಕು. ಪೇಷಂಟ್ ಪಾಪ ಅವ್ರಿಗೆ ಈ ಯೋಜನೆ ಬಗ್ಗೆನೇ ಗೊತ್ತಿಲ್ಲ, ಹೆಂಗೆ ಕಂಪ್ಲೇಂಟ್ ಕೊಡ್ತಾರೆ? ಮಾಹಿತಿನೇ ಕೊಟ್ಟಿಲ್ಲ ಅವ್ರಿಗೆ. ಜನಗಳಿಗೆ ಗೊತ್ತಿಲ್ಲ. ಜನಗಳಿಗೆ ಏನು ಗೊತ್ತು? ಬಿ ಪಿ ಎಲ್ ಕಾರ್ಡ್ ಇದೆಯಾ ಅಂತಾರೆ. ಬಿ ಪಿ ಎಲ್ ಕಾರ್ಡಲ್ಲಿ ಇವ್ರು ಕ್ಲೈಮ್ ಮಾಡ್ಕೋತಾರೆ, ಇವ್ರ ಹತ್ರನೂ ವಸೂಲಿ ಮಾಡ್ತಾರೆ. ಫ್ರೀ ಟ್ರೀಟ್ಮೆಂಟು ಅಡ್ಮಿಷನ್ ಆದಾಗಿಂದ ಡಿಸ್ ಹೌದು ಅಡ್ಮಿಷನ್ ಆದಾಗಿಂದ ಡಿಸ್ಚಾರ್ಜ್ ಆಗೋವರೆಗೂ ಮೆಡಿಷನ್ ಕೂಡ ಫ್ರೀ ಇರುತ್ತೆ. ಇವರು ಮೆಡಿಷನ್ಗೆ ಲಕ್ಷ ಲಕ್ಷ ಬಿಲ್ ಮಾಡ್ತಾರೆ. ಅಲ್ಲಿ ಎಲ್ಲ ನಮ್ಮ ಬಡ ಜನಗಳೇನವ್ರೆ ಎಲ್ಲರ ಹತ್ರ ವಸೂಲಿ ಮಾಡ್ತವ್ರೆ. ಜನಗಳಿಗೆ ಈ ಯೋಜನೆಗಳ ಬಗ್ಗೆನೂ ಗೊತ್ತಿಲ್ಲ, ಏನಿಲ್ಲ. ಮೇಯ್ನು ಖಾಸಗಿ ಆಸ್ಪತ್ರೆಗಳು ಒಂದು ಕ್ರಮ ತಗೋಬಿಟ್ರೆ ಜನಗಳು ಜಾಗೃತರಾಗ್ತಾರೆ. ಡಿ ಎಚ್ ಅವ್ರು ಮಾತಾಡ್ಸಿ ಎನ್ಕ್ವೈರಿಗೆ ಕೊಟ್ಟಿದ್ದೀನಿ, ಮುಂದೆ ಅವ್ರು ಪ್ರೋಸೆಸ್ ಮಾಡ್ತಾರೆ, ಸ್ಟೇಟಿಗೆ ಕಳಿಸ್ಬೇಕು, ಅದು ಇಂಡಿವಿಜುವಲ್ ಕಂಪ್ಲೇಂಟ್ ಕೊಡಬೇಕು, ನೀವು ಕೊಟ್ಟರೆ ಆಗಲ್ಲ, ಪೇಷೆಂಟೇ ಕೊಡಬೇಕು ಅಂತಾರೆ. ಪೇಷೆಂಟ್ ಅವ್ರಿಗೇನು ಗೊತ್ತು? ಹೌದು, ರಿಪೋರ್ಟ್ ಇದೆ, ಅದ್ರ ಬೇಲ್ ಮೇಲೆ ಅದ್ರ ಅದ್ರ ಬೇಸ್ ಮೇಲೆ ಇದುವರೆಗೂ ಆಕ್ಷನ್ ತೊಗೊಂಡಿಲ್ಲ ಸರ್. ನನಗೇನಿಲ್ಲ, ಇಂಡಿಯನ್ ಆಸ್ಪತ್ರೆನ ಆಸ್ಪತ್ರೆ ಲೈಸೆನ್ಸ್ನ ರದ್ದು ಮಾಡಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಏನು ಇನ್ನೂರ ಇಪ್ಪತ್ತೆಂಟು ಜನ ಹತ್ರ ಹಣ ವಸೂಲಿ ಮಾಡೋರೆ ಅದನ್ನು ರಿಫಂಡ್ ಮಾಡಿಸ್ಬೇಕು ಪೇಷೆಂಟ್ಗೆ.